ಸನ್ಮಾನ ಸಂಸದರಾಗಿರ್ತಕ್ಕಂಥ ಮುನ್ಸಮಣ್ಣವರೇ, ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿ ಆಗಿರ್ತಕ್ಕಂಥ Mallesh Babu ಅವರೇ, ಈಗ ತಾನೇ ಗೊತ್ತಾಯ್ತು ನಿಮ್ ಶ್ರೀನಿವಾಸ ಅಂತ. ಓಕೆ, ಸೊ ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇಪಲ್ಲಿ ಅವರೇ, ಹಾಗೂ ಶ್ರೀಗಳಿ ಸುಂದರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಅನ್ಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ನಾನು ಈ ಸಮಯದಲ್ಲಿ ನಿಮ್ಮಲ್ಲಿ ಸಾರಿ ಕೇಳ್ತೀನಿ. 4 ಗಂಟೆ ಬರ್ಬೇಕಾಗಿತ್ತು, ಬಿಸಿಲು ಜಾಸ್ತಿ ಆಗಿದ್ರಿಂದ ಬಿಸಿಲು ಕಮ್ಮಿ ಆಗ್ಲಿ ಅಂತ ನಾವೇ ಸ್ವಲ್ಪ ಲೇಟ್ ಆಗಿ ಬಂದಿದ್ದು. ಬಹುಶಃ ಇವತ್ತು ಗೊತ್ತಾಯ್ತು ಲೇಟ್ ಆದ್ರೆ ಎಲ್ಲ ಹಾಲು ಕರೆಗೆ ಹೋಗ್ತಾರೆ ಅಂತ. ಬಟ್ ಆದ್ರೂ ಲೇಟ್ ಆದ್ರೂ ಇಷ್ಟು ಅಭಿಮಾನಿಗಳೆಲ್ಲ ಕಾತಿದ್ದೀರಿ. ನಿಮ್ಗೊಂದು ಇವತ್ತೇನು ಮತ ಯಾಚನೆ ಮಾಡ್ಲಿಕ್ಕೆ, ಮತ ಭಿಕ್ಷೆ ಬೇಡಲಿಕ್ಕೆ ನಿಮ್ಮೂರಿಗೆ ನಾವು ಬಂದಿದ್ದೀವಿ. ಇವತ್ತು ನನಗೆ ಬೈರಕೂರು ಕ್ಷೇತ್ರ ಅಂತಂದ್ರೆ ಯಥೇಚ್ಛವಾಗಿ ವೋಟ್ ಬರ್ತಕ್ಕಂಥ ಕ್ಷೇತ್ರ. ಸುಮಾರು 272 ಬೂತ್ಗಳಲ್ಲಿ 243 ಬೂತ್ ನನಗೆ ಲೀಡ್ ಕೊಟ್ಟಿದ್ರಿ. 17 ರೌಂಡ್ಗಳಲ್ಲಿ 17ಕ್ಕೆ 17 ರೌಂಡ್ ನನಗೆ ಲೀಡ್ ಕೊಟ್ಟಿದ್ರಿ. ಇವತ್ತು ಸುಮಾರು 30,000ಕ್ಕಿಂತ ಹೆಚ್ಚು ನನ್ನನ್ನ ಏನು ಗೆಲ್ಸ್ಕೊಟ್ಟಿದ್ದೀರಿ. ಒಂದೇ ನನ್ನ ಮಾತು ಕೇಳೋದು, ಇವತ್ತು ಏನಾದ್ರೂ ಮಲ್ಲೇಶ್ ಬಾಬುಗೆ ಈ ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ವೋಟ್ ಕೊಡದೇ ಇದ್ರೆ ನಾಳೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು. ಈ ಮುಳಬಾಗಲ್ ಪರಿಸ್ಥಿತಿ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತು. ಮುಳಬಾಗಲಲ್ಲಿ ಏನ ನಡೀತೆ ಅಂತ ನಿಮ್ಗೆ ಗೊತ್ತು. ಇವತ್ತು ನಾನೇನು ಹೇಳ್ಬೇಕಾಗಿಲ್ಲ, ಯಾವ ಯಾವ ವ್ಯಕ್ತಿಗಳಿಂದ ಏನೇನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಬಟ್ ಆದ್ರೆ 15 ವರ್ಷಗಳ ನಂತರ ಬಂದಿರತಕ್ಕಂಥ ಅಧಿಕಾರವನ್ನ ನಾವೆಲ್ಲ ಒಗ್ಗಟ್ಟಾಗಿ, ನಾವೆಲ್ಲ ಸುಸೂತ್ರವಾಗಿ ಅಧಿಕಾರವನ್ನ ನಾವು ಜನಕ್ಕೆ ಕೊಟ್ರೆ ಏನು ಅವ್ರ ನಿರೀಕ್ಷೆ ಇಟ್ಟು ನಮ್ಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ, ನಾವು ಅದಕ್ಕೆ ವಾಪಸ್ ಕೊಡ್ಲೇಬೇಕಾಗುತ್ತೆ. ಅದೇ ಕೋಲಾರ ಜಿಲ್ಲೆದಲ್ಲಿ ಮಹಾನ್ ಭಾವರು ಎಲ್ಲ ನಾಯಕರು ಮಾತಾಡ್ತಾ ಇದ್ದಾರೆ, ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ, ಬಿಜೆಪಿ ಜೆಡಿಎಸ್ ಒಂದಾಗಿಲ್ಲ, ಪೆರ್ಕ್ಲಾಡ್ತಾ ಉಂಡರು, ವಾಲ್ಕಿ ವಾಲ್ಕಿ ಹೈತಾ ಉಂಡೇದು, ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು ನಿಮ್ದು ಹೈಡ್ರಾಮಾ ಹೇಗೆ ಅಂತ. ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಕಚೇರಿಯಲ್ಲಿ ಹೊಡೆದಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಯ್ತು. ನಾನೊಂದು ಮಾತು ಹೇಳ್ತೀನಿ, ನಾವು ಹೊಡೆದಾಡ್ತೀವೋ ಬಡ್ದಾಡ್ತೀವೋ ಓಟ್ ಹಾಕೊಂತೀವೋ ನಾವ್ ಇನ್ನೊಂದ್ ಮಾಡ್ಕೊಂತೀವೋ, ನಿಮ್ಮ ಓಟ್ಗಳನ್ನ ಭದ್ರಪಡಿಸ್ಕೊಳ್ಳಿ. ಇವತ್ತು ಏನಾಗಿದೆ, ಎಲ್ಲೋ ಇಂದ ಕರ್ಕೊಂಬಂತ ಕ್ಯಾಂಡಿಡೇಟ್ ನ ತೋರಿಸ್ಕೊಂಡು ಓಟ್ ಕೇಳ್ತಾ ಇದ್ದೀರಿ. ನಾನು ಸುಮಾರು ಸರಿ ಕೇಳಿದ್ದೆ ಕಾಂಗ್ರೆಸ್ ಪಕ್ಷದವ್ರನ್ನ, ನಮ್ಮ ಭಾರತದ ಕ್ಯಾಪ್ಟನ್, ನಮ್ಮ ಭಾರತದ ನೌಕಾರ, ನಮ್ಮ ಭಾರತದ ನೇಕಾರ, ನಮ್ಮ ಭಾರತದ ಮತ್ತೊಬ್ಬ ಅಭಿವೃದ್ಧಿ ಅಧಿಕಾರ ನಮ್ಮ ಪ್ರಧಾನಿ ನರೇಂದ್ರ ಮೋದಿ. ನಿಮ್ಮ ಪ್ರಧಾನಿ ಯಾರು? ನಿಮ್ಮ ಪ್ರಧಾನಿ ಯಾರು? ಒಂದು ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಗೆದ್ದಿದ್ದಾರೆ, ನಿಮ್ಮ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ನೋಡೋಣ. ಇವತ್ತು ಗ್ಯಾರಂಟಿಗಳು ಗ್ಯಾರಂಟಿಗಳು ಗ್ಯಾರಂಟಿ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಮಗುರು ಪೀಸ್ ಪೆಂಡ್ಲಾಮಿ ಪೆಂಡ್ಲಾಂಶಿ ಅಕ್ಕಿ. ಇವತ್ತು ಕೊರೋನಾ ಸಮಯದಲ್ಲಿ ಏನಾದ್ರೂ ನರೇಂದ್ರ ಮೋದಿ ತಲೆಗೆ 10 ಕೆಜಿ ಅಕ್ಕಿ ಕೊಡ್ದಿದ್ರೆ ಆ ಪರಿಸ್ಥಿತಿ ನಮ್ದು ಏನಾಗ್ತಾ ಇದೆ? ಇವತ್ತು ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ, 238 ಕೋಟಿ, 238 ಕೋಟಿ ಪ್ರಧಾನಿ JJM scheme ಬಂದಿದೆ ನಮ್ಮ ಮುಳಬಾಗಿಲು.
238 ಕೋಟಿ ಮನೆ ಮನೆಗೂ ಒಂದು ಟ್ಯಾಪು, ನಮ್ಮ ಹೆಣ್ಮಕ್ಳು ಕಷ್ಟ ಬೀಳಬಾರ್ದು, ಗ್ಯಾಸು. ಇವತ್ತು ಸಾಕಷ್ಟು ಅಭಿವೃದ್ಧಿ, 80% ಅಭಿವೃದ್ಧಿ ಆಗ್ತಾ ಇರೋದು ನರೇಂದ್ರ ಮೋದಿ ಅವರದು, 20% ಅಭಿವೃದ್ಧಿ ಆಗ್ತಾ ಇರೋದು ನಿಮ್ದು. ಅದು ಎಲ್ಲಿ ಪೇಪರ್ ಸ್ಟೇಟ್ಮೆಂಟ್, ಯಾವ ಪೇಪರ್ ತೆಗಿರಿ, ಪ್ರಜಾವಾಣಿ ತೆಗಿರಿ, ವಿಜಯವಾಣಿ ತೆಗಿರಿ, ಇದೇ ಫಸ್ಟ್ ಅಡ್ವರ್ಟೈಸ್ಮೆಂಟ್. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ನನ್ನ ಯೋಗ್ಯತೆಗೆ ನಾನು ಶಾಸಕನಾಗಿದ್ದೀನಿ. ಇಲ್ಲಿ ಟಾಸ್ಕ್ ಫೋರ್ಸ್ ಅಲ್ಲಿ ಇವತ್ತು ಕುಡಿಲಿಕ್ಕೆ ನೀರು ಕೂಡ ಯೋಗ್ಯತೆ ಇಲ್ಲ ನಮ್ಗೆ ಈ ಸರ್ಕಾರಕ್ಕೆ. ಸಾಕಷ್ಟು ಊರಲ್ಲ ನೀರು ಬತ್ತೋಗಿದ್ದಾವೆ. ಪ್ರತಿ ಊರಿಂದ ಫೋನ್, ಅಣ್ಣ ನೀರಿಲ್ಲ, ಅಣ್ಣ ನೀರಿಲ್ಲ, ಅಣ್ಣ ನೀರಿಲ್ಲ. DC ಅವರ ಫೋನ್, ನಮ್ಮಲ್ಲಿ ಫಂಡ್ ಇಲ್ಲ. ಇವತ್ತು ಕುಡಿಲಿಕ್ಕೆ ನೀರು ಕೊಡಕ್ಕೆ ಯೋಗ್ಯತೆ ಸರ್ಕಾರ ಇದು. ಇವತ್ತು ಮಾತಾಡ್ತಾರೆ ಮಾತುಗಳು ಬರೀ ವೋಟ್ ಬ್ಯಾಂಕ್ಗೋಸ್ಕರ, vote bank, vote bank, vote bank. ಇವತ್ತು ಮುಸ್ಲಿಮ್ಸ್ ಬಾಂಧವರಿಗೆ ನಿಮ್ಮ ಅಣ್ಣ ತಮ್ಮಂದ್ರ ಒಂದು ಮಾತು ಹೇಳ್ತೀನಿ, ಓಪನ್ ಗೂಗಲ್, ಗೂಗಲ್ ಓಪನ್ ಮಾಡಿ. ಆದಿತ್ಯನ ಸರ್ಕಾರದಲ್ಲಿ, UP Aditya ಅವರ ಸರ್ಕಾರದಲ್ಲಿ ಗೂಗಲ್ ಓಪನ್ ಮಾಡಿ, ಎಷ್ಟು ಜನ ಮುಸ್ಲಿಂ ಬಾಂಧವರು MLA ಆಗಿದ್ದಾರೆ? 45 ಜನ MLA ಆಗಿದ್ದಾರೆ. ಇವತ್ತು ಮುಸ್ಲಿಂ ಬಾಂಧವರು ಗೊತ್ತಾಯ್ತು, ನರೇಂದ್ರ ಮೋದಿಯಿಂದ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಸಾಕಷ್ಟು ಜನ ಯುವಕರು ಎಚ್ಚೆತ್ಕೊಂಡಿದ್ದಾರೆ. ನಮ್ಮ ದೇಶಕ್ಕೆ ನಾವು ದೇಶ ಕಾಪಾಡ್ಬೇಕಾದ್ರೆ ನರೇಂದ್ರ ಮೋದಿ ಬೇಕು. ಸೊ ಅಂತವ್ರ ಜೊತೆ ನಾವು ಇರಬೇಕು ಅನ್ನೋದಕ್ಕೆ ಇಡೀ UP, Uttar Pradesh ಎಲ್ಲ MLA, 45 ಜನ MLAಗಳು ಇವತ್ತು ಬಿಜೆಪಿ ಸರ್ಕಾರದಲ್ಲಿದ್ದಾರೆ. ಆದ್ರೆ ಈ ಕರ್ನಾಟಕದಲ್ಲಿ ನಮ್ಮ ಮುಸ್ಲಿಂ ಬಾಂಧವರನ್ನ ಓಟ್ ಹಾಕಿ ಪರಿವರ್ತನೆ ಮಾಡ್ತಾವ್ರೆ. ಅಯ್ಯೋ ಬಿಜೆಪಿ ಓಟ್ ಹಾಕ್ಬೇಡಿ, ಅಯ್ಯೋ JDS vote ಹಾಕ್ಬೇಡಿ, ನಿಮ್ಮನ್ನ ಭದ್ರಕೋಟೆ ಮಾಡ್ಕೊಂತ ಇದ್ದಾರೆ, ನಿಮ್ಮನ್ನ ಅಮಾಯಕರನ್ನ ಮಾಡ್ಕೊಂತ ಇದ್ದಾರೆ. ಇನ್ನಾದ್ರೂ ಎಚ್ಚೆತ್ಕೊಂಡು ದೇಶದ ಅಭಿವೃದ್ಧಿಗೋಸ್ಕರ ನರೇಂದ್ರ ಮೋದಿ ಅವರ ಮತ್ತೊಮ್ಮೆ ನಾವು ಪ್ರಧಾನಿಯನ್ನ ಮಾಡಬೇಕು. ಆ ಪ್ರಧಾನಿಯನ್ನ ಹಾಕ್ಬೇಕಾದ್ರೆ ನಮ್ಮ NDA candidate ನಮ್ಮ Mallesh Babu ಅವ್ರನ್ನ ದಯವಿಟ್ಟು ಇಲ್ಲಿ ಓಟ್ ಹಾಕಿ ಗೆಲ್ಲಿಸ್ಬೇಕು ಅಂತ ಹೇಳ್ತಾ, ಯಾವುದೇ ಬೂಟಾಟಕ್ಕೆ ಮಾತಾಡಿ ತಲೆ ಕೊಡ್ತಕ್ಕಂಥ ವಿಷಯ ಬೇಡ. ವಿಧಾನಸೌಧ ಬಂದ್ರೆ ನಾವು ಇಲ್ಲಿ ನೋಡ್ಕೊಳ್ಳೋಣ, ದೇಶ ಅಂತ ಬಂದ್ರೆ ಮೋದಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತು ಮುಳಬಾಗಿಲು ತಾಲೂಕಲ್ಲಿ ನಾನು ಪ್ರಾಮಿಸ್ ಮಾಡ್ತೀನಿ Mallesh Babu ಅವ್ರಿಗೆ, ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ನನಗಿಂತ ಬಂದಿದ್ದಕ್ಕಿಂತ 25,000 ಓಟ್ ನಿಮ್ಗೆ ಲೀಡ್ ಕೊಡಿಸ್ತೀವಿ. It my promise. ನಮ್ಮ ಎಲ್ಲಾ ನಾಯಕರಿಗಿಂತ ಮಾತು ಕೊಡಿಸ್ತೀನಿ ನಿಮ್ಗೆ. ಇವತ್ತು 26ನೇ ತಾರೀಕು ತನಕ ನಾವೆಲ್ಲ ಪಣ ತೊಟ್ಟಿದ್ವಿ, ನಿಮ್ಮನ್ನ ಕಳ್ಸೇ ಕಳಿಸ್ತೀವಿ, ಕಾಯ ವಾಚ ಮನಸ್ಸಿಂದ ಕೆಲಸ ಮಾಡ್ತೀವಿ. ಎಷ್ಟೋ ಜನ ಅನ್ಕೊಂಡಿದ್ದಾರೆ, ಏನ್ ಅನ್ಕೊಂಡಿದ್ದಾರೆ, MLA Samruddhi Manju opposite ಕೇಳ ಆದಿನಾರಾಯಣ ವೈನ್ ಬೋವಿ ಇವ್ರಿಗೆ ಓಟೇಶ್ ಎಲ್ಲದು ಅನ್ಕೊಂಡು. ಇವತ್ತು ನಾನು ಸತ್ಯ ಹೇಳ್ತೀನಿ ಬೋವಿ ಜನಾಂಗದ ಬಗ್ಗೆ, ನಿಮ್ಮ ಮೇಲೆ ಒಂದು ಅಭಿಮಾನ ಇದೆ, ನಿಮ್ಮ ಮೇಲೆ ಒಂದು ಪ್ರೀತಿ ಇದೆ. ಯಾವ ಹಳ್ಳಿದಲ್ಲಿ ಬೋವಿ ಜನಾಂಗ ನಾನು ಕಡಿಮೆ ಮಾಡಿಲ್ಲ. ಅವತ್ತು ನಿಮ್ಗೆ ಗೊತ್ತಾಯ್ತು, ನೀವು ವ್ಯಕ್ತಿಗೂ ವ್ಯಕ್ತಿತ್ವ ಬೆಲೆ ಕೊಡ್ತೀರಿ, ಪಕ್ಷಕ್ಕಲ್ಲ ಅಂತ ಗೊತ್ತಾಯ್ತು. ಇವತ್ತು ನನ್ನ ರೈತ ಸಮುದಾಯ ಕೇಳ್ತೀನಿ, ಇವತ್ತು ಆ ಋಣ ತೀರ್ಸ್ಕೊಳ್ತಕ್ಕಂಥ ಟೈಮ್ ಬಂದಿದೆ. ಇವತ್ತು ನಮಗೆ ಕುಲಗೆಲ್ಲ ಗೊತ್ತಿದ್ರೆ ಏನ್ ಓಟ್ ಹಾಕಿದ್ದಾರೆ, ಅವರ ಕುಲ ಸಂಘದ ಒಂದು ವ್ಯಕ್ತಿನ ಗೆಲ್ಸ್ಕೊಡ್ತಕ್ಕಂಥ ಏನ್ ನಮ್ಮೂರ್ ಕಡೆ ಏನ್ ಹೇಳ್ತೀವಿ, ಮುಯ್ಕ್ ಮುಯ್ ಇಚ್ಛೆ ಇಲ್ಲ ಅಂದ್ಬಿಟ್ಟು ಅವ್ರ ಋಣ ತೀರ್ಸ್ತಕ್ಕಂಥ ಟೈಮ್ ಬಂದಿದೆ. ನಾವೆಲ್ಲ ಬಲಸ ಸಮುದಾಯ ದಯವಿಟ್ಟು ಇವತ್ತಿನ NDA candidate ಗೆಲ್ಸೋ ಮುಖಾಂತರವಾಗಿ ನಮ್ಮ ಮುನ್ಸಾಮಣ್ಣ ಯಾವ ರೀತಿ ಗೆಲ್ಸಿದ್ರು ಅದೇ ರೀತಿ ನಮ್ಮ ಮಲ್ಲೇಶ್ ಗೆಲ್ಸೋ ಮುಖಾಂತರವಾಗಿ ನಾವು ಕೂಡ ಸ್ವಾಭಿಮಾನದಿಂದ ತೋರಿಸ್ತಕ್ಕಂಥ ದಿನ ಬಂದಿದೆ. ಇವತ್ತು ಇಷ್ಟೊತ್ತಾದ್ರೂ ಕೂಡ ನೀವೆಲ್ಲ ಇದ್ದು ಈ ಭಾಗದಲ್ಲಿ ಯಶಸ್ಸು ಮಾಡಿಕೊಡ್ಲಿಕ್ಕೆ ಎಲ್ಲ ನಾಯಕರಿಗೂ ವಂದಿಸುತ್ತಾ, ಎಲ್ಲ ನನ್ನ ಬಿಜೆಪಿ ನಾಯಕರಿಗೂ ಇದೇ ರೀತಿ ನಾವು ಮುಂದೆ ಸಾಗೋಣ ಸರ್, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಇದೇ ರೀತಿ ನಾವು ಮುಂದೆ ಸಾಗೋಣ.
ದೇಶಕ್ಕಾಗಿ ನಮ್ಮ MULBAGAL ತಾಲೂಕು ಕೂಡ ಇದೇ ರೀತಿ ಮುಂದೆ ಸಾಗೋಣ ಅಂತ ಹೇಳ್ತಾ, ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಮೋದಿ.